ಅಗಡಿ ಪರಿವಾರದಿಂದ ಎಳ್ಳಮಾವಾಸ್ಯೆ ಪ್ರಯುಕ್ತ ಬಜ್ಜಿ ರೊಟ್ಟಿ ದಾಸೋಹ. ಹುಮ್ನಾಬಾದ್ ತಾಲೂಕಿನ ಬಸವತೀರ್ಥ ಮಠದಲ್ಲಿ ಅಗಡಿ ಪರಿವಾರದಿಂದ ಸುಮಾರು ವರ್ಷಗಳಿಂದ ಎಳ್ಳಮಾವಾಸ್ಯೆಯ ಪ್ರಯುಕ್ತವಾಗಿ ಬಜ್ಜಿ ರೊಟ್ಟಿ ಹುಗ್ಗಿ ದಾಸೋಹ ಕಾರ್ಯಕ್ರಮವು ನಡೆಯುತ್ತಾ ಬರುತ್ತದೆ. ಹೌದು ವೀಕ್ಷಕರೇ, ಮಾಜಿ ಸಚಿವ ರಾಜಶೇಖರ್ ಬಿ ಪಾಟೀಲರು ಈ ದಾಸೋಹದಲ್ಲಿ ಪಾಲ್ಗೊಂಡು ಅಗಡಿ ಪರಿವಾರದವರು ಮಾಡುವ ಕಾರ್ಯ ಬಹಳ ಮೆಚ್ಚುಗೆಯಾಗಿದೆ. ಸುಮಾರು ವರ್ಷಗಳಿಂದ ಮಾಡುತ್ತಾ ಬರುವ ಈ ದಾಸೋಹ ಕಾರ್ಯಕ್ರಮವು ಮುಂದೆ ಹೀಗೆ ನಡೆಯಲಿ ಎಂದು ಶುಭ ಹಾರೈಸಿದರು. ಅಲ್ಲದೆ ರೊಟ್ಟಿ ಬಜ್ಜಿ ಸವಿಯನ್ನು ಸಹ ಸವಿದರು. ಈ ಸಂದರ್ಭದಲ್ಲಿ ಅಗಡಿ ಪರಿವಾರದವರಾದ ಓಂ ಪ್ರಕಾಶ್ ಅಗಡಿ, ಜಗದೀಶ್ ಅಗಡಿ, ಮಹೇಶ್ ಅಗಡಿ, ಹರೀಶ್ ಅಗಡಿ, ರಾಜು ಅಗಡಿ, ಅನಿಲ್ ಅಗಡಿ, ಅಶೋಕ್ ಅಗಡಿ, ಡಾಕ್ಟರ್ ಸಚಿನ್, ಅಲ್ಲದೆ ಮುಖಂಡರಾದ ಲಕ್ಷ್ಮಣರಾವ್ ಬುಳ್ಳ, ಅಫ್ಸರ್ ಮಿಯಾ, ನರೇಶ್ ಶೆಟ್ಟಿ, ಮಲ್ಲಿಕಾರ್ಜುನ್ ಮಾಶೆಟ್ಟಿ, ಅಜಾಮ್ ಮತೀನ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಹವಾ ಕನ್ನಡ ನ್ಯೂಸ್, ಇದು ಪ್ರಜೆಗಳ ಪ್ರಭುತ್ವ.
ಇವತ್ತಿನ ದಿವಸ ಎಳ್ಳಮಾವಾಸ್ಯೆ ಬಹಳ ಪವಿತ್ರವಾದಂಥ ಅಮಾವಾಸ್ಯೆ. ಅಗಡಿ ಪರಿವಾರ ವತಿಯಿಂದ ಬಸವತಿ ದೇವಾಲಯದಲ್ಲಿ, ವೀರಭದ್ರೇಶ್ವರ ದೇವಾಲಯದಲ್ಲಿ ಬಂದಂಥ ಎಲ್ಲ ಭಕ್ತಾದಿಗಳಿಗೆ ಒಂದು ಪ್ರಸಾದ ವ್ಯವಸ್ಥೆ ಅಗಡಿ ಪರಿವಾರ ವತಿಯಿಂದ ಮಾಡಿದ್ದಾರೆ. ನಾನು ಕೂಡ ಒಂದು ವೀರಭದ್ರೇಶ್ವರ ದರ್ಶನ ಪಡೆದುಕೊಳ್ಬೇಕು. ಅದರ ಜೊತೆಯಲ್ಲಿ ಇವರೇನಿಲ್ಲಿ ಇವತ್ತು ಪ್ರಸಾದ ವ್ಯವಸ್ಥೆ ಮಾಡಿದ್ದಾರೆ, ಆ ಪ್ರಸಾದದಲ್ಲಿ ನಾನು ಕೂಡ ಪ್ರಸಾದ ತಗೊಳಕ್ಕೆ ನಾನು ಬಂದಿದ್ದೀನಿ. ನಿಜವಾಗ್ಲೂ ಬಹಳ ಸಂತೋಷ ಅನಿಸ್ತಾ ಇದೆ. ಇವತ್ತೇನು ಒಂದು ರೈತರ ಹಬ್ಬ ನಾವೇನು ಹೇಳ್ತೀವಿ, ಇದು ಬಜ್ಜಿ ಮತ್ತು ರೊಟ್ಟಿ ಇದೆಲ್ಲ ರೈತರು, ಯಾಕಂದ್ರೆ ಬೇರೆ ಬೇರೆ ಹೊಲದಲ್ಲಿ ಹೋಗಿ ಅವ್ರವ್ರ ಹೊಲದಲ್ಲಿ ಒಂದು ಒಳ್ಳೆ ರೀತಿಯಿಂದ ಕಾರ್ಯ ಮಾಡ್ತಕ್ಕಂಥದ್ದು. ಇವತ್ತು ಇವ್ರೇನು ಪರಿವಾರ ವತಿಯಿಂದ ದೇವಸ್ಥಾನದಲ್ಲಿ ಈ ಅಮಾವಾಸ್ಯೆ ಸಲುವಾಗಿ ಸಾವಿರಾರು ಜನ ಭಕ್ತಾದಿಗಳು ಇಲ್ಲಿ ವೀರಭದ್ರೇಶ್ವರ ದರ್ಶನಕ್ಕೆ ಬರ್ತಾರೆ. ಅವ್ರು ಎಲ್ಲರಿಗೂ ಕೂಡ ಅವ್ರ ಪರಿವಾರ ವತಿಯಿಂದ ಇದು ಒಂದು ಪ್ರಸಾದ ವ್ಯವಸ್ಥೆ ಮಾಡಿದ್ದಾರೆ. ಇವತ್ತು ಅಗಡಿ ಪರಿವಾರದವ್ರಿಗೆ ಎಲ್ಲರಿಗೂ ಕೂಡ ನನ್ನ ಪರವಾಗಿ ನಾನು ಅಭಿನಂದನೆ.